ನಮ್ದು ಖಂಡನಿದೆ ಮತ್ ಆದಷ್ಟು ಸಿಗೋನ್ ನಮ್ ಆಗ್ರಹ ಸರ್ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅದನೇ ಪದಾಪದ ಭೇಟಿ ಕೊಡ್ತಾ ಇದ್ರಿ ಆಮೇಲೆ ಮಾಜಿ ಶಾಸಕರೂ ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್ ಏನು ಉದ್ದೇಶ ಸರ್ ಇದು ಇಲ್ಲ ನಮ್ಮ ಪಕ್ಷ ಸಂಘಟನೆ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆಗೋಸ್ಕರ ನಾವು ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆದಿಸುವಂಥ ಸೂಚನೆ ಗೊತ್ತಿಲ್ಲ ನಾವು ಜನರು ಅದನ್ನ ಮಾಡ್ತೇವೆ ಅವನು ನಾವು ಅವರು ಅದು ಹಂಗೈತಿ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ ಪಕ್ಷ ಸಂಘಟನೆ ಮಾಡೋಕ್ಕೆ ಒತ್ತು ಕೊಡ್ತೀವಿ ಸರ್ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಸೋಲಾಯ್ತು ಆದರೆ ಲೋಕಸಭಾ ಚುನಾವಣೆಯಲ್ಲಿ ಹತ್ತನೇ ಇಲ್ಲಿ ಪ್ಲಸ್ ಆಯ್ತಲ್ಲ ಸರ್ ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ತಂತ್ರ ಎಲ್ಲ ಎಲ್ಲ ಪ್ರತಿಯೊಬ್ಬ ಹತ್ತಿ ಜನ ಜನರಿಗೆ ಗೊತ್ತಿದೆ ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ ಎರಡೂ ರಾಷ್ಟ್ರಗಳು ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ರು ಹಾರ್ಯ ಮಾಡಿದೆ ನಮ್ಮದೇ ಮಾಡಿದೆ ರಾಜ್ಯ ತಿಳ್ಕೊಂಡ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೊಂಗೂರಾವನ್ನು ಸೋಲಿಸ್ಬೇಕಂತ ವಾತಾವರಣ ಇದ್ದಾಗ ತೆಲುಗು ಪಟಕ್ನ ಜ ಶಾಸಕರಾದ್ರು ಮೊನ್ನೆ ಇಪ್ಪತ್ತ್ಮೂರಲ್ಲಿ ಒಂದು ಕೆಟ್ಟ ವಾತಾವರಣ ಪಾಪ ಮಹೇಶ್ ಕುಮಟೋಳಿ ಅವರು ಒಳ್ಳೆ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತು ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನ್ಸತಿ ಈ ಮುಂದಿನ ದಿನದಲ್ಲಿ ಅತನೀ ಜನರು ಒಳ್ಳೆಯ ಬುದ್ಧಿವಂತದಾರ ಈಗ ಮಾಡಿದಂತ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈತ್ರಿ ಮುಂದಿನ ದಿನದಲ್ಲಿ ನಮ್ಮ ಹತ್ತನೇ ಜನರು ಸರಿಯಾಗಿ ನಿರ್ತದೆ ಈ ಸಂದರ್ಭದಲ್ಲಿ ಸರಿ ಇದನ್ನೇ ನೋಡಿ ಲಕ್ಷ್ಮಣ್ ಸವದಿ ಯಾಕೆ ಬಿಜೆಪಿ ಬರಬಾರದು ಯಾಕಂದ್ರೆ ಈಗ ಪಿ ಪ್ಲಸ್ ಆಗಿದೆ ಒಂದು ಕಡೆ ಬಿಜೆಪಿ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದು ಕಡೆ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಬಟ್ ನಾವೇನೇ ಬಿಜೆಪಿ ಆಹ್ವಾನ ಕೊಟ್ಟಿಲ್ಲ ಇಂತ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ಬಿಜೆಪಿ ಇದ್ದಾರೆ ಈಗ ಅವರೇ ಬರ್ಬೇಕಲ್ಲ ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ನಾಳೆ ಏನಾದರೂ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರ ಸರ್ ಲಕ್ಷ್ಮಣ್ ಸವರಾಜ್ ಅವ್ರನ್ನ ವಾತಾವರಣ ಆ ರೀತಿ ಆತನಲ್ಲಿ ನಿರ್ಮಾಣ ಆಗಿದೆ ಈಗ ಸದ್ಯಕ್ಕೆ ನೋಡ್ರಿ ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ ಒಂದು ಮೊದಲೇ ಇಲ್ಲ ಎರಡೂ ರಾಷ್ಟ್ರೀಯ ನಾಯಕರು ಇಂತ ಜಂಪ್ ಜನರಿಗೆ ಬುದ್ಧಿ ಕಲ್ಸು ಒಳ್ಳೆ